ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಹನುಮಂತನು ರಾಮಲಕ್ಷ್ಮಣರನ್ನು ಸುಗ್ರೀವನ ಬಳಿಗೆ ಕರೆದುಕೊಂಡು ಹೋದದ್ದು ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಹನುಮಂತನು ಅತ್ಯಂತ ಸಂತುಷ್ಟ ಚಿತ್ತನಾಗಿ, ಅಂದರೆ ರಾಮಲಕ್ಷ್ಮಣರೂ ಕೂಡ ಸುಗ್ರೀವನನ್ನು ಭೇಟಿಯಾಗುವ ಸಲುವಾಗಿಯೇ ಬಂದಿರುವರು ಎಂದು ಅರಿತಾಗ ಆತನಿಗೆ ಆನಂದವಾಗಿ ರಾಮಲಕ್ಷ್ಮಣರಿಗೂ ಸುಗ್ರೀವನಿಗೂ ಸಖ್ಯವನ್ನು ಬೆಳೆಸಬೇಕೆಂದು ಕರೆದುಕೊಂಡು ಹೊರಟಿದ್ದಾನೆ. ಹನುಮಂತನು ಅತ್ಯಂತ ಸಂತುಷ್ಟ ಚಿತ್ತನಾಗಿ ಮಹಾತ್ಮನಾದ ಸುಗ್ರೀವನಿಗೆ ರಾಜ್ಯಪ್ರಾಪ್ತಿಯಾಗುವುದೆಂದು, ಒಳ್ಳೆಯ ಸಮಯದಲ್ಲಿ ಶ್ರೀರಾಮನು ಅಲ್ಲಿಗೆ ಬಂದನೆಂದು ಮನಸ್ಸಿನಲ್ಲಿ ನಿಶ್ಚಯಿಸಿದನು. ಮಾತನಾಡುವುದರಲ್ಲಿ ಚತುರನಾದ ಆ ಹನುಮಂತನು ರಾಮನನ್ನು ಕುರಿತು, ನರಶ್ರೇಷ್ಠ, ನೀನು ಈ ವೀರನನ್ನು ಕರೆದುಕೊಂಡು ಈ ಘೋರಾರಣ್ಯಕ್ಕೆ ಏಕೆ ಬಂದೆ ಎಂದು ಪ್ರಶ್ನೆ ಮಾಡಿದನು. ಶ್ರೀರಾಮನು ಲಕ್ಷ್ಮಣನ ಮುಖವನ್ನು ನೋಡಲು ಆತನು ಹನುಮಂತನನ್ನು ಕುರಿತು ಹೀಗೆ ಉತ್ತರ ಕೊಟ್ಟನು. ಎಲೈ ವಾಯುಪುತ್ರ, ದಶರಥನೆಂಬ ಮಹಾರಾಜನು ಧರ್ಮಿಷ್ಠನಾಗಿ ಚಾತುರ್ವರ್ಣ್ಯವನ್ನು ಪರಿಪಾಲಿಸುತ್ತಾ ರಾಜ್ಯಭಾರ ಮಾಡಿಕೊಂಡಿದ್ದನು. ಅವನನ್ನು ದ್ವೇಷಿಸತಕ್ಕವನು ಒಬ್ಬನೂ ಇಲ್ಲ. ಅವನು ಯಾರನ್ನು ದ್ವೇಷಿಸುತ್ತಿರಲಿಲ್ಲ. ಸಾಕ್ಷಾತ್ ಬ್ರಹ್ಮದೇವನಂತೆ ಧರ್ಮವತ್ಸಲನಾಗಿ ಅಗ್ನಿಷ್ಟೋಮಾದಿ ಯಾಗಗಳನ್ನು ನಡೆಸುತ್ತಿದ್ದನು. ಶ್ರೀರಾ ಈ ಶ್ರೀರಾಮನು ಆತನ ಜ್ಯೇಷ್ಠ ಪುತ್ರ, ಸರ್ವ ಜಂತುಗಳನ್ನು ರಕ್ಷಿಸಬಲ್ಲ ಪರಾಕ್ರಮಿ. ದಶರಥನ ಮಕ್ಕಳಲ್ಲಿ ಇವನೇ ಅತ್ಯಂತ ಗುಣಶಾಲಿ, ಪಿತೃವಾಕ್ಯ ಪರಿಪಾಲಕ. ಒಂದಾನೊಂದು ಕಾರಣದಿಂದ ರಾಜ್ಯಭ್ರಷ್ಟನಾಗಿ ತನ್ನ ಪತ್ನಿಯಾದ ಸೀತಾದೇವಿಯೊಡನೆಯೂ ತಮ್ಮನಾದ ನನ್ನೊಡನೆಯೂ ಈ ಅರಣ್ಯಕ್ಕೆ ಬಂದನು. ಈತನ ಸದ್ಗುಣಗಳಿಗೆ ಮಾರುಹೋಗಿ ನಾನು ಈತನ ಸೇವಕನಾಗಿ ಬಂದಿದ್ದೇನೆ. ನನ್ನ ಹೆಸರು ಲಕ್ಷ್ಮಣ. ಸುಖಾರ್ಹನು, ಸರ್ವಭೂತಗಳಲ್ಲಿ ದಯಾಶೀಲನು, ಮಹಾತ್ಮನೂ ಆದ ಈತನ ಪತ್ನಿಯನ್ನು ನಾವು ಇಲ್ಲದಾಗ ಒಬ್ಬ ರಾಕ್ಷಸನು ಅಪಹರಿಸಿಕೊಂಡು ಹೋಗಿದ್ದಾನೆ. ಆ ರಾಕ್ಷಸನ ವಿಷಯ ನಮಗೆ ತಿಳಿಯದು. ಶಾಪವಶದಿಂದ ರಾಕ್ಷಸನಾಗಿದ್ದ ಒಬ್ಬ ಗಂಧರ್ವನು ಶ್ರೀರಾಮನನ್ನು ಕುರಿತು, ನಿನ್ನ ಪತ್ನಿಯನ್ನು ಯಾವನು ಅಪಹರಿಸಿದ್ದಾನೆಂಬುದನ್ನು, ಅವಳು ಎಲ್ಲಿರುವಳೆಂಬುದನ್ನು ಸುಗ್ರೀವನೆಂಬ ಕಪೀಶ್ವರನು ಪತ್ತೆ ಮಾಡಿಕೊಡುತ್ತಾನೆ. ಆ ಕಪೀಶ್ವರನು ಅತ್ಯಂತ ಸಮರ್ಥನು, ಪರಾಕ್ರಮಿಯೂ ಆಗಿದ್ದಾನೆ ಎಂದು ಹೇಳಿ ಸ್ವರ್ಗಲೋಕಕ್ಕೆ ಹೋದನು.
ಆ ಪ್ರಕಾರ ನಾವು ಸುಗ್ರೀವನನ್ನು ಹುಡುಕಿಕೊಂಡು ಬಂದಿದ್ದೇವೆ. ಶ್ರೀರಾಮನು ನಾನು ಈಗ ಸುಗ್ರೀವನ ಮೊರೆಹೊಕ್ಕಿದ್ದೇವೆ. ಹಿಂದೆ ಬೇಕಾದಷ್ಟು ಐಶ್ವರ್ಯವನ್ನು ದಾನ ಮಾಡಿ ಜಗತ್ಪ್ರಸಿದ್ಧನಾಗಿ ಲೋಕನಾಥನೆನಿಸಿಕೊಂಡ ಶ್ರೀರಾಮನು ಸುಗ್ರೀವನಿಗೆ ಶರಣಾಗಿದ್ದಾನೆ. ಧರ್ಮವತ್ಸಲನಾದ ದಶರಥ ಚಕ್ರವರ್ತಿಯ ಪುತ್ರನು, ಶರಣಾಗತ ರಕ್ಷಕನೂ ಆದ ಈತನು ಈಗ ಈ ವಿಪತ್ತಿನಲ್ಲಿ ಸಿಕ್ಕಿಕೊಂಡಿದ್ದಾನೆ. ನನಗೆ ಪೂಜ್ಯನಾದ ಅಗ್ರಜನು ರಘುಕುಲ ಶ್ರೇಷ್ಠನೂ ಆದ ಈ ಮಹಾತ್ಮನು ಸುಗ್ರೀವನ ಸಹಾಯವನ್ನು ಯಾಚಿಸುತ್ತಿದ್ದಾನೆ. ಯಾವಾತನ ಅನುಗ್ರಹಕ್ಕಾಗಿ ಸಕಲ ಪ್ರಜೆಗಳು ಹಾತೊರೆಯುತ್ತಿದ್ದರೋ ಅಂಥ ಮಹಾಪುರುಷನು ಇಂದು ಸುಗ್ರೀವನ ಬಳಿಗೆ ಸ್ನೇಹಾರ್ಥಿಯಾಗಿ ಬಂದಿದ್ದಾನೆ. ಈ ಮಹಾತ್ಮನಾದ ರಘುನಾಥನು ಕಷ್ಟದಲ್ಲಿ ಸಿಕ್ಕಿ ಸಹಾಯಾರ್ಥಿಯಾಗಿ ಬಂದಿರಲು ವಾನರೇಂದ್ರನಾದ ಸುಗ್ರೀವನು ಕಾಲೋಚಿತವಾದ್ದನ್ನು ಮಾಡುತ್ತಾನೆಂದು ಆಶಿಸುತ್ತೇನೆ ಎಂದು ಲಕ್ಷ್ಮಣನು ಹೇಳಿದನು. ಆಗ ಹನುಮಂತನು, ಎಲೈ ಲಕ್ಷ್ಮಣ, ನಿಮ್ಮಂಥ ಸದ್ಗುಣ ಸಂಪನ್ನರು, ಜಿತೇಂದ್ರಿಯರು, ಮಹಾತ್ಮರು ಆದ ಉತ್ತಮ ಪುರುಷರನ್ನು ಕಂಡು ನಿಮ್ಮೊಡನೆ ಸಂಭಾಷಣೆ ಮಾಡುವಂಥ ಪುಣ್ಯವು ಸುಗ್ರೀವನಿಗೆ ಉಂಟಾಯಿತು. ಸುಗ್ರೀವನು ದೇವೇಂದ್ರನ ಮಗನಾದ ವಾಲಿಯಿಂದ ಯುದ್ಧದಲ್ಲಿ ಪರಾಜಿತನಾಗಿ ರಾಜ್ಯಭ್ರಷ್ಟನಾಗಿ ತನ್ನ ಸ್ತ್ರೀಯನ್ನು ಬಿಟ್ಟು ಈ ವನಕ್ಕೆ ಬಂದಿದ್ದಾನೆ. ಆತನು ನಿಮ್ಮಂಥ ಮಹಾತ್ಮರ ಸಹಾಯದಿಂದ ವಾಲಿಯನ್ನು ಜಯಿಸಿ ತನ್ನ ರಾಜ್ಯವನ್ನು ಪತ್ನಿಯನ್ನು ಪಡೆಯಬೇಕೆಂದು ಯತ್ನ ಮಾಡಿಕೊಂಡಿದ್ದಾನೆ. ಆದ ಕಾರಣ ಕಾರ್ಯಾರ್ಥಿಯಾದ ಸುಗ್ರೀವನು ನನ್ನನ್ನು ಕೂಡಿಕೊಂಡು ಸೀತಾ ಸೀತಾದೇವಿಯನ್ನರಸಲು ನಿಮಗೆ ಅವಶ್ಯವಾಗಿ ಸಹಾಯವಾಗುವನು ಎಂದು ನುಡಿದು ರಾಮ ಲಕ್ಷ್ಮಣರನ್ನು ಸುಗ್ರೀವನ ಸಮೀಪಕ್ಕೆ ಬರುವಂತೆ ಕೇಳಿಕೊಂಡನು. ಆ ಮಾತನ್ನು ಕೇಳಿ ಶ್ರೀರಾಮನು ಲಕ್ಷ್ಮಣ ಸಮೇತನಾಗಿ ಹನುಮಂತನನ್ನು ಶ್ಲಾಘಿಸಿದನು. ಲಕ್ಷ್ಮಣನು ಶ್ರೀರಾಮನನ್ನು ಕುರಿತು, ಶ್ರೀರಾಮ, ವಾಯುಪುತ್ರನಾದ ಹನುಮಂತನು ಸಂತೋಷಕರವೂ ಹಿತವೂ ಆದ ವಚನಗಳನ್ನು ನುಡಿದನು. ಈಗ ಸುಗ್ರೀವನು ಕಾರ್ಯಾರ್ಥಿಯಾಗಿರುವುದರಿಂದ ಆತನ ಕಾರ್ಯ ನಿಮಿತ್ತವಾಗಿಯೇ ಈತನು ಇಲ್ಲಿಗೆ ಬಂದಿರುವನು. ಇದರಿಂದ ನಮ್ಮ ಕಾರ್ಯವು ಸಾಧ್ಯವಾಗುವುದೆಂದು ತಿಳಿಯುತ್ತದೆ. ವಾಯುಪುತ್ರನಾದ ಈ ಹನುಮಂತನು ಅನೃತವನ್ನು ನುಡಿಯನು ಎಂದು ಹೇಳಿದನು. ಆಮೇಲೆ ವಾಯುಪುತ್ರನು, ಕಪಿನಾಯಕನು, ಕೀರ್ತಿವಂತನು, ಮಹಾಪ್ರಾಜ್ಞನೂ ಆದ ಹನುಮಂತನು ಸನ್ಯಾಸಿ ವೇಷವನ್ನು ಬಿಟ್ಟು ಕಪಿಸ್ವರೂಪನಾಗಿ ರಾಮಲಕ್ಷ್ಮಣರನ್ನು ಬೆನ್ನ ಮೇಲೆ ಕುಳ್ಳಿರಿಸಿಕೊಂಡು ತನ್ನೊಡೆಯನಾದ ಸುಗ್ರೀವನ ಕಾರ್ಯವು ಸಾಧ್ಯವಾಯಿತೆಂದು ಮನಸ್ಸಿನಲ್ಲಿ ನಿಶ್ಚಯಿಸಿಕೊಂಡು ಸುಗ್ರೀವನಿದ್ದೆಡೆಗೆ ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.